ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಪ್ಸಂದ್ರ. ಧರ್ಮಸ್ಥಳ ಪ್ರಕರಣದಲ್ಲಿ SIT ತನಿಖೆ ಬಹಳ ಚುರುಕಿನಿಂದ ನಡೀತಾ ಇದೆ. ಸಾಕಷ್ಟು ಕಡೆ ಉತ್ಖನನ ಆಗ್ತಾ ಇದೆ, ಜೊತೆಗೆ ಸಾಕಷ್ಟು ಸಾಕ್ಷಿಗಳನ್ನು ಸಂಗ್ರಹಿಸುವ ಕೆಲಸ ಆಗ್ತಾ ಇದೆ. ಇದರ ನಡುವೆ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA entry ಆಗುತ್ತಾ ಅನ್ನೋ ಒಂದು ಮಾತುಗಳು ಶುರುವಾಗಿದ್ದಾವೆ. ಹಾಗಾದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಯಾಕೆ ಈ ಒಂದು ಪ್ರಕರಣಕ್ಕೆ ಬರುತ್ತೆ? ದೇಶದ ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತೆ ಪ್ರಕರಣಗಳನ್ನು ಡೀಲ್ ಮಾಡುವಂಥ NIA Dharmasthala ಪ್ರಕರಣ, ಒಂದು ಸರಣಿ ಕೊಲೆಗಳ ಆರೋಪ ಕೇಳಿ ಬಂದಿರತಕ್ಕಂಥ ಪ್ರಕರಣದಲ್ಲಿ ಯಾಕೆ ಬಂದು ತನಿಖೆಯನ್ನು ಮಾಡುತ್ತೆ? ಹಾಗಾದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ನಿಜಕ್ಕೂ ಅಂತಹ ಅಚ್ಚರಿ ಬೆಳವಣಿಗೆಗಳು ಏನಾಗ್ತಾ ಇದ್ದಾವೆ? ಈ ಎಲ್ಲದಕ್ಕೂ ಸಂಬಂಧಿಸಿದಂತೆ ಪೂರ್ತಿ ವಿವರವನ್ನು ಹೇಳ್ತೀವಿ, ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಧರ್ಮಸ್ಥಳಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಬ್ಬ ಅನಾಮಿಕ ಬಂದು ದೂರು ಕೊಟ್ಟ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ನಂತರ ಸಾಕಷ್ಟು ಜನ ಇದರ ಪರವಾಗಿ ಧ್ವನಿಯನ್ನು ಎತ್ತಿದ್ರು. ಧ್ವನಿ ಎತ್ತಾ ಇದ್ದಂತೆ ಎಚ್ಚೆತ್ತುಕೊಂಡಂಥ ರಾಜ್ಯ ಸರ್ಕಾರ ಒಂದು SITಯನ್ನು ರಚನೆ ಮಾಡ್ತು. 24 ನಿಷ್ಠಾವಂತ ಅಧಿಕಾರಿಗಳಿರ್ತಕ್ಕಂಥ SITಯನ್ನು ರಾಜ್ಯ ಸರ್ಕಾರ ರಚನೆ ಮಾಡ್ತು. ಇದರಲ್ಲಿ ಪ್ರಣಬ್ ಮೊಹಾಂತಿ ಇರ್ಬೋದು, ಸಾಕಷ್ಟು ಜನ ಪ್ರಣಬ್ ಮೊಹಾಂತಿಯೇ ಈ ಒಂದು ತನಿಖಾ ತಂಡದಲ್ಲಿ ಮುಖ್ಯಸ್ಥರಾಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ರು. ಜೊತೆಗೆ MN Anucheth, Gauri Lankesh ಅಂತ ಕೇಸನ್ನ ಕ್ರ್ಯಾಕ್ ಮಾಡಿದಂಥ ಆಫೀಸರ್, ಅವರನ್ನ ಒಳಗೊಂಡಂತ ಒಂದು ಅದ್ಭುತವಾದಂಥ SIT ತಂಡವನ್ನ ರಾಜ್ಯ ಸರ್ಕಾರ ರಚನೆ ಮಾಡಿತ್ತು. ಹೀಗಾಗಿ ಜನರಿಗೆ ಒಂದು ಆಶ್ವಾಸನೆ ಮೂಡಿತ್ತು, ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣದಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಒಂದು ಪ್ರಕರಣವನ್ನ ತೆಗೆದುಕೊಂಡು ಹೋಗ್ತಾರೆ, ಇದರಲ್ಲಿ ವಾಸ್ತವತೆ ಏನು ಅನ್ನೋದನ್ನ ಜನರ ಮುಂದೆ ಇಡ್ತಾರೆ ಅಂತೇಳಿ ಒಂದು ನಂಬಿಕೆ ಇತ್ತು. ಆದರೆ ಈಗ ಒಂದಷ್ಟು ಬೆಳವಣಿಗೆಗಳು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಬೆಳವಣಿಗೆಗಳು ಏನು ಆಗ್ತಾ ಇದ್ದಾವೆ, ಇವುಗಳನ್ನ ನೋಡ್ತಾ ಇದ್ರೆ ಈ ಒಂದು ಪ್ರಕರಣದ ಮಗ್ಗಲನ್ನ ಬೇರೆ ಕಡೆ ತೆಗೆದುಕೊಂಡು ಹೋಗುವ ಸಾಧ್ಯತೆಗಳು ಇದಾವ ಅನ್ನೋ ಒಂದು ಅನುಮಾನಗಳು ಶುರುವಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಏನು, SIT ತನಿಖೆ ಮೇಲೆ ಅನುಮಾನ ಬರುವಂತೆ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳು ಧರ್ಮಸ್ಥಳ ಪರಿಸರದಲ್ಲಿ ಆಗ್ತಾ ಇದ್ದಾವೆ ಅಂತೇಳಿ ರಾಜ್ಯ ಗುಪ್ತಚರ ಇಲಾಖೆ DG IGP MA Saleem ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರ ಭಾಗವಾಗಿ ಏನು ಯೂಟ್ಯೂಬರ್ಗಳ ಮೇಲೆ ಒಂದು ಹಲ್ಲೆ ಆಯಿತು, ಇದು ಕೂಡ ಅದೇ ಕಾರಣಕ್ಕೆ ಅಂತೇಳಿ. ಹೀಗಾಗಿ ಈ ರೀತಿಯಾಗಿ ಪ್ರಕರಣವನ್ನ ಬೇರೆ ಕಡೆ ಡೈವರ್ಟ್ ಮಾಡಿದ್ದೇ ಆದರೆ ಈ ಒಂದು ಪ್ರಕರಣದಲ್ಲಿ ರಾಷ್ಟ್ರೀಯ ತನಿಖಾ ದಳ ಎಂಟ್ರಿ ಆಗುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇದರ ವಿಚಾರಗಳು ಬೇರೆ ಮಗ್ಗಲಿಗೆ ಹೊರಳ್ತವೆ. ಏನೀಗ ಒಂದಷ್ಟು ಜನರ ಮೇಲೆ ಸಾಕಷ್ಟು ಜನ ಆರೋಪವನ್ನ ಮಾಡ್ತಾ ಇದ್ದಾರೆ, ಇವರೇ ಇಲ್ಲಿ ಇಷ್ಟೊಂದು ಕೃತ್ಯಗಳನ್ನ ಎಸಗಿದ್ದಾರೆ ಅಂತಂತೇಳಿ ಇದರ ದಿಕ್ಕನ್ನ ಬದಲಾಯಿಸುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇಲ್ಲಿ ಈ ರೀತಿ ಧರ್ಮಸ್ಥಳ ಪರಿಸರದಲ್ಲಿ ಈ ರೀತಿಯ ಬೆಳವಣಿಗೆಗಳು ಆಗಬೇಕು ಅಂತೇಳಿ ಕೆಲವರು ಬಯಸ್ತಾ ಇದ್ದಾರೆ ಅಂತೇಳಿ ಖುದ್ದು ರಾಜ್ಯ ಗುಪ್ತಚರ ಇಲಾಖೆ ಮಾಹಿತಿಯನ್ನ ಸರ್ಕಾರ ಮತ್ತೆ DG IGPಗೆ ರವಾನೆಯನ್ನ ಮಾಡಿರ್ತಕ್ಕಂಥದ್ದು. ಎಸ್, ಇಂಥ ಸನ್ನಿವೇಶದಲ್ಲಿ ಒಂದಷ್ಟು ಪ್ರಶ್ನೆಗಳು ಬರ್ತವೆ. ಯಾಕಂತಂದ್ರೆ ಏನು ಇದು ಒಂದು ಸರಣಿ ಕೊಲೆಗಳ ಆರೋಪ ಕೇಳಿ ಬಂದಿರತಕ್ಕಂಥದ್ದು, ರಾಷ್ಟ್ರೀಯ ಭದ್ರತೆಯನ್ನ ಅಥವಾ ಆಂತರಿಕ ಭದ್ರತೆಯನ್ನ ನೋಡುವಂಥ ರಾಷ್ಟ್ರೀಯ ತನಿಖಾ ದಳ ಇಲ್ಲಿ ಯಾವ ರೀತಿ ಎಂಟ್ರಿ ಆಗುತ್ತೆ ಅಂತಂತೇಳಿ ಈಗಾಗಲೇ ಧರ್ಮಸ್ಥಳ ಪ್ರಕರಣ ಆರಂಭವಾದಾಗ್ಲಿಂದಲೂ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ವು. ಇದು ಹಿಂದೂ ದೇವಸ್ಥಾನ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಈ ರೀತಿಯಾಗಿ ಕೃತ್ಯಗಳನ್ನ ಎಸಗಲಾಗ್ತಾ ಇದೆ ಅಂತೇಳಿ ಆರೋಪಗಳು ಕೇಳಿ ಬರ್ತಾ ಇದ್ವು. ಇದಕ್ಕೆ ಪೂರಕವೆಂಬಂತೆ ಇಲ್ಲಿ ಗಲಭೆಗಳೇನಾದರೂ ಶುರುವಾಗಿದ್ದೇ ಆದರೆ ಇದು ಏನು ಸಾಮಾನ್ಯವಾಗಿ NIA deal ಮಾಡುತ್ತೆ UAPA act, ಆ ರೀತಿಯಾಗಿ ಒಂದು ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ಕೃತ್ಯಗಳು ಆಗ್ತಾ ಇದ್ದಾವೆ ಅನ್ನೋದು ಮುಂದಾಲೋಚನೆಗೆ ಬಂದರೆ ಅಥವಾ ಕೇಂದ್ರ ಗೃಹ ಇಲಾಖೆಯ ಗಮನಕ್ಕೆ ಬಂದಿದ್ದೇ ಆದರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ NIAಗೆ ಈ ಒಂದು ಪ್ರಕರಣವನ್ನು ಟೇಕ್ ಓವರ್ ಮಾಡಿ ಅಂತೇಳಿ ಕೇಂದ್ರ ಗೃಹ ಸಚಿವಾಲಯ ತಿಳಿಸಬಹುದಾದಂಥ ಸಾಧ್ಯತೆಗಳಿರ್ತವೆ. ಹೀಗಾಗಿ ಈ ಒಂದು ಪ್ರಕರಣ ಆ ಮಗ್ಗಲಿಗೆ ಏನಾದರೂ ಹೋಗಿದ್ದೆ ಆದರೆ ಆಗ ಮತ್ತಷ್ಟು ಚರ್ಚೆಗಳು ಉಟ್ಕೊಳ್ತವೆ. ಈಗ ಏನು ಒಂದು ದಿಕ್ಕಿನಲ್ಲಿ ಚರ್ಚೆಗಳು ಹೋಗ್ತಾ ಇದ್ದಾವೆ, ಒಂದು ಏನಾಗಿದೆ ಅನ್ನೋ ವಾಸ್ತವಾಂಶ, ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ವಾಸ್ತವಾಂಶಗಳನ್ನು ತಿಳಿಸಬೇಕು ಅಂತೇಳಿ ಇದುವರೆಗೂ ಒಂದು ಚರ್ಚೆಗಳು ಹೋಗ್ತಾ ಇರ್ತಕ್ಕಂಥದ್ದು. ಇದ್ರ ಜೊತೆಗೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿದ್ರು, ಹೀಗಾಗಿಯೇ NIA entry ಆಗಿದೆ. ಈ ರೀತಿಯ ಚರ್ಚೆಗಳು ಒಂದು ವೇಳೆ NIA entry ಆಗಿದ್ರೆ ಉಟ್ಕೊಳ್ಳುವಂಥದ್ದು. ಒಟ್ಟಾರೆಯಾಗಿ ಏನು UAPA ಕಾಯ್ದೆ ಇನ್ವೋಕ್ ಆಗೋ ರೀತಿ ಧರ್ಮಸ್ಥಳ ಪರಿಸರದಲ್ಲಿ ಕೃತ್ಯಗಳಾಗಬೇಕು. ಈ ನಿಟ್ಟಿನಲ್ಲಿ ಈಗಾಗಲೇ ಒಂದು ಮಾಹಿತಿಗಳು, ಒಂದು ಮೂಲಗಳು ಹೇಳ್ತವೆ. ಒಂದಷ್ಟು ಜನರ ಅಭಿಪ್ರಾಯದಲ್ಲಿ ಹೇಳೋದಾದ್ರೆ ಈಗಾಗಲೇ ಒಂದಷ್ಟು ಜನ ಏನು SIT ರಚನೆ ಆಗಿದೆ, SIT ರಾಜ್ಯ ಸರ್ಕಾರದ ಅಂಡರಲ್ಲಿ ಬರುತ್ತೆ, ಇದು ಧರ್ಮಸ್ಥಳಕ್ಕೆ ದೊಡ್ಡ ಹೊಡೆತವನ್ನು ಕೊಡ್ತಾ ಇದೆ, ಇದರ ದಿಕ್ಕನ್ನು ಯಾವುದೇ ರೀತಿಯಾಗಿ ತಪ್ಪಿಸಬೇಕು. ಹೀಗಾಗಿ ಕೆಲವರು ಹೋಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ. ಇದರ ಭಾಗವಾಗಿ ರಾಷ್ಟ್ರೀಯ ತನಿಖಾ ಸಂಸ್ಥೆ, ಅದು CBI ಇರ್ಬೋದು ಅಥವಾ NIA ಇರ್ಬೋದು, ಕೊಡ್ಬೋದು ಅಂತೇಳಿ. ಇಲ್ಲಿ CBIಗೆ ಕೊಡಬೇಕಾದ್ರೆ ರಾಜ್ಯ ಸರ್ಕಾರದ ಅನುಮತಿ ಕಡ್ಡಾಯ ಆಗುತ್ತೆ. ಹೀಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಲಭೆಗಳು ಶುರುವಾಗಿದ್ದೇ ಆದರೆ, ಇದರಲ್ಲಿ UAPA act invoke ಆಗಿದ್ದೇ ಆದರೆ NIA direct ಪ್ರಕರಣವನ್ನು ಟೇಕ್ ಓವರ್ ಮಾಡ್ಬೋದು ಕೇಂದ್ರ ಗೃಹ ಸಚಿವಾಲಯದ ಡೈರೆಕ್ಷನ್ಸ್ ಮೇಲೆ. ಯಾಕಂತಂದ್ರೆ ಇಲ್ಲಿ ಯಾವುದೇ NIAಗೆ ಯಾವುದೇ ರೀತಿಯ ರಾಜ್ಯ ಸರ್ಕಾರದ ಪರ್ಮಿಷನ್ ಬೇಕಾಗಲ್ಲ. ದೇಶದಲ್ಲಿ ಎಲ್ಲೇ ಯಾವುದೇ ಘಟನೆ ದೇಶದ ಆಂತರಿಕ ಭದ್ರತೆಗೆ ಧಕ್ಕೆ ಆಗ್ತಾ ಇದೆ ಅಂತೇಳಿ ಗೊತ್ತಾದರೆ NIA direct ಆಗಿ ಎಂಟ್ರಿ ಆಗ್ಬೋದು. ಇಲ್ಲಿ ಯಾವುದೇ ರೀತಿಯ ರಾಜ್ಯ ಸರ್ಕಾರದ ಒಂದು ಹಸ್ತಕ್ಷೇಪವಾಗಲಿ ಅಥವಾ ರಾಜ್ಯ ಸರ್ಕಾರದ ಅನುಮತಿ ಆಗಲಿ ಬೇಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ಧರ್ಮಸ್ಥಳ ಪ್ರಾಂತ್ಯದಲ್ಲಿ ಈ ರೀತಿಯ ಗಲಭೆಗಳು ಶುರುವಾಗಿದೆಯಾ ಅನ್ನೋ ಒಂದು ಅನುಮಾನ ಶುರುವಾಗ್ತಾ ಇರ್ತಕ್ಕಂಥದ್ದು. ಅಲ್ಲದೆ ಒಂದು ಕಡೆ ಕೆಲವರು ಹೇಳೋ ಪ್ರಕಾರ ಏನು ಈ ಒಂದು ಪ್ರಕರಣ ಕೇಂದ್ರದ ಅಂಗಳಕ್ಕೆ ಹೋಗಿದ್ದೆ ಆದರೆ ಈ ಒಂದು ಪ್ರಕರಣದಲ್ಲಿ ಆರೋಪಿತರು ಅಂತೇಳಿ ಯಾರನ್ನ ಗುರುತಿಸ್ತಾ ಇದ್ದಾರೆ, ಅವರು ತಮಗಿರ್ತಕ್ಕಂಥ ಬಲವನ್ನ ಅಥವಾ ತಮಗಿರ್ತಕ್ಕಂಥ ಪ್ರಭಾವವನ್ನು ಬಳಸಿಕೊಂಡು ಕೇಂದ್ರದ ಮಟ್ಟದಲ್ಲಿ ಒಂದು ಲಾಬಿಯನ್ನ ಮಾಡ್ಬೋದು. ಆದರೆ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಇಲ್ಲಿ ಆ ರೀತಿಯ ಲಾಭಗಳಾಗ್ತಾ ಇಲ್ಲ. ಅಥವಾ ಏನು ಕಾಂಗ್ರೆಸ್ ಸರ್ಕಾರವೇ SITಯನ್ನು ರಚನೆ ಮಾಡಿರೋದ್ರಿಂದ ಇಲ್ಲಿ ತಮ್ಮ ಪ್ರಭಾವವನ್ನು ಬಳಸೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ಅಧೀನಕ್ಕೆ ಈ ಒಂದು ಪ್ರಕರಣ ಹೋಗೋದಕ್ಕೆ ಯಾವೆಲ್ಲ ಪಿತೂರಿಗಳು ಬೇಕೋ ಅವು ಧರ್ಮಸ್ಥಳ ಪರಿಸರದಲ್ಲಿ ಇನ್ನು ಮುಂದೆ ನಡೀತವೆ ಅಂತೇಳಿ ಸದ್ಯಕ್ಕೆ ಮಾಹಿತಿಗಳು ಓಡಾಡ್ತಾ ಇರ್ತಕ್ಕಂಥದ್ದು. ಆದರೆ SIT ತನಿಖೆ ಮಾತ್ರ ಬಹಳ ಚುರುಕಿನಿಂದ ಆಗ್ತಾ ಇದ್ದು, ಇದರಲ್ಲಿ ಇನ್ನೂ ಯಾವ ರೀತಿಯ ಬೆಳವಣಿಗೆಗಳಿಗೆ ಧರ್ಮಸ್ಥಳ ಪರಿಸರ ಸಾಕ್ಷಿ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit.live ಅನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit.live.